ಎರಡು ತಂಡ ಲೈನ್ ಅಪ್ ಮಾಡ್ರಪ್ಪ, line up, line up, line up. Manju, ಹೌದು, ಸುಮಂತ್, ಸುಮಂತ್ ಕ್ಯಾಪ್ಟನ್ ಟೀಮ್ ಎಂಟ್ರಿ ಕೊಟ್ಟಿದ್ದಲ್ಲ, ಎಂಟ್ರಿ ಕೊಟ್ಟಿದ್ದಲ್ಲ.
Toss win by Doddaiah Swamy Holalu. Choice.
ಈ ಎರಡು ತಂಡಗಳ ಪರಿಚಯವನ್ನ ಮಾರನಹಳ್ಳಿ ರೈತ ಸಂಘದ ಮುಖಂಡರಾದಂತಹ ಶ್ರೀನಣ್ಣನವರು ಹಾಗೂ ಮಲ್ಲಕಟ್ಟೆ ರೈತ ಸಂಘದ ಮುಖಂಡರಾದಂತಹ ರಂಜನ್ ರವರಿಗೆ ನಮ್ಮ ಊರಿನ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ರಾಜಶೇಖರ್ ಅವರು ಪರಿಚಯ ಮಾಡಿಕೊಡ್ತಾ ಇದ್ದಾರೆ.
ನಮ್ಮೂರವ್ರ ಆಟ ಕಣ್ತುಂಬ ನೋಡಂಗ ಐತಲ್ಲ ಇವತ್ತು.
ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ದೊಡ್ಡಸ್ವಾಮಿ ಹೊಳಲು ಲೈನ್ ಅಪ್ ಮಾಡ್ರಿ.
ಲೈನ್ ಅಪ್ ಮಾಡ್ರಪ್ಪ, ಲೈನ್ ಅಪ್ ಮಾಡ್ರೆ ದೊಡ್ಡ
ನಾವು ಹಿಂದಕ್ಕೆ ಹೋಗಿಲ್ವಣ ಕೋಚರಾಗಿ, ನಾವು ಕೋಚರ ಹೋಗ್ತಿಲ್ವಾ?
ಮುಂದಿನ ಪಂದ್ಯಕ್ಕಾಗಿ ಕದಂಬ ಕೆನ್ನಾಳು ವಿರುದ್ಧ SLN Sattur. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ.
ಅಮ್ಮ ಬಾ ಕೋಚರಾಗಿ ಹಿಂದೆ ಕುತ್ಕೊಂಬ ನಾವಲ್ಲಿ ಒಳಗೆ.
ಹೋಗ್ಬೋದಿತ್ತು.
ನಾವು ಹೋಮ ಬಾಲ ಕಬಡ್ಡಿ ಅಲ್ಲಿ ಹತ್ರದಲ್ಲಿ ವಿಡಿಯೋ ಮಾಡಮ್ಮ.
ಏ
ಏ ಒಬ್ಬನೇ ಹೋಗಿ ಕುತ್ಕೊಂಡ್ರೆ ಮಜಾ ಇರಲ್ಲ.
ಮಾನಹಳ್ಳಿ ಸೀನಣ್ಣನವರಿಗೆ ಹಾಗೂ ಮಲ್ಲಕಟ್ಟೆ ರಂಜನ್ ಅವರಿಗೆ ಹೊಳಲು ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು.
ಮ್ಯಾಚ್ ಗೆಲ್ತೀವಲ್ಲ, ಆಮೇಲೆ ಹೋಮ ಇನ್ನೊಂದು ಮ್ಯಾಚ್ಗೆ.
ಇವ್ರು ಗೆಲ್ತಾರೆ ಅಂತ.
ಅವರೆಲ್ಲ ಫುಲ್ ಕ್ರೌಡ್ ಇರ್ತಾರೆ.
ಏ ಮೋಹನ ಒಯ್ದ ಡಮ್ಮಿ ಒಮ್ಮನೆ
ಅಯ್ ನಮಗೆ ಹೆಂಗಿದವ್ರು ಜೋಗಿಲ್ವಾ?
ಪುಣ್ಯ ಉಣತಿ ಅವನು ವೈಕಲ್ದ ತಗೊಡಿತ ನೋಡು ಇರು. ಲವ್ ಮಚ ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಮಚ ಲವ್ ಎಂತ ಪ್ಲೇಯರ್ ಆದ್ರೂ ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಮಚ
ಶ್ರೀ ರಾಮಾಂಜನೇಯ ಗೆಳೆಯರ ಬಳಗ ಹೊಳಲು ಇವರ ಆಶ್ರಯದಲ್ಲಿ ಆಯೋಜಿಸಿದಂತಹ ಮೈಸೂರು ವಿಭಾಗ ಮಟ್ಟದ ಹೊಳಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಈಗ ನಡೆದಿರುವಂತಹ ಪಂದ್ಯ ದೊಡ್ಡಯ್ಯ ಸ್ವಾಮಿ ಹೊಳಲು ವಿರುದ್ಧ ಶಿವಳ್ಳಿ ಲಯನ್ಸ್.
ಲೈವ್ ಫೇಸ್ಬುಕ್ ಹೋಗ್ತಾರದು.
ಪ್ರಥಮ ದಾಳಿಯನ್ನು ಆರಂಭಿಸಿಕೊಂಡಿದ್ದಾರೆ ಶಿವಳ್ಳಿ ಲಯನ್ಸ್ ತಂಡದ ಜೆರ್ಸಿ ನಂಬರ್ 1. ಉತ್ತಮವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್, ಉತ್ತಮವಾದಂತಹ ಒಂದು ಆರಂಭ
ಉದ್ದಕ್ಕೆ ಹೋಯ್ತಾನ ಅವ್ರಿಗೆ ಬಡಿ.
ದೊಡ್ಡಯ್ಯ ಸ್ವಾಮಿ ಹೊಳಲು ತಂಡದ ಆಟಗಾರರಿಂದ.
ಕೊಜೋಣ
ಕ್ಯಾಪ್ಟನ್ ಒಬ್ರು ಮಾತಾಡ್ಬೇಕಂದ್ರಪ್ಪ, ಕ್ಯಾಪ್ಟನ್ ಒಬ್ರು ಮಾತಾಡ್ಬೇಕು.
ಶಿವಳ್ಳಿ ಲಯನ್ಸ್ ತಂಡದ ಅನುಭವಿ ದಾಳಿಗಾರ
ಮೂಗ ಅಂತ ಹೋಗಿರೋದು. ದರ್ಶನ್ ದರ್ಶನ್ ದರ್ಶನ್
ದರ್ಶನ್. 7 ಅಂಕ ನಡುವೆ ಬೋನಸ್ ಡಿಫೆನ್ಸ್ ಸಂದರ್ಭ. ಪಂದ್ಯದ ಆರಂಭಿಕ ಹಂತದಲ್ಲಿ ಡಿಫೆನ್ಸ್ ಅನ್ನ ಚೆಕ್ ಮಾಡಿ ಲೆಫ್ಟ್ ವಾಪಸ್ ಆದ್ರು.
ಲವ್ ಋತಿಕಾ ಹೆಸರು ಹೇಳ ದಯ ಕೂತಲ್ಲಿ ಹೇಳೋದು ಹೆಸರ ಹೋಗ ನಮ್ಮೂರವ್ರ.
ದಾಳಿಯಲ್ಲಿ ಪ್ರಜ್ವಲ್. ದೊಡ್ಡಯ್ಯ ಸ್ವಾಮಿ ಹೊಳಲು ತಂಡದ ಮರಿ ಗುಂಡಣ್ಣ ಚುರುಕಿನ ಒಂದು ಪಾದಗಳ ಚಲನೆಯೊಂದಿಗೆ
ಅವು ನೋಡೋಣ.
Is equal point. ಇಬ್ಬರು ಇಲ್ಲಿ ಸೆಲ್ಫ್ ಔಟ್ ಆದ್ರು.
ಸರ್, ಮುಂದಿನ ಸಿದ್ಧತೆ ಇದೆ, ಪ್ರಥಮ ಕರೆ ಕೊಡಿ.
ಕದಂಬ ಕೆನ್ನಾಳು ವಿರುದ್ಧ
ಯಾ ಹೆಂಗ ಅವಮಾನ ಆಗೋದು ಕಬಡ್ಡಿ ನೀನು ಇಲ್ಲ.
ಸುಮಂತಣ್ಣ ಮ್ಯಾಚ್ ನೋಡು. ಹುವಿ ನೆಕ್ಸ್ಟ್ ಮ್ಯಾಚ್ ಅದು ಕದಂಬ ಕೆನ್ನಾಳು.
ಓಯ್ ಬಾರ ಒಳಗಡೆ ಲೇ.
ಮುಂದೆ ನೆಕ್ಸ್ಟ್ ಮ್ಯಾಚ್ ಹೇಳಪ್ಪ ಇಲ್ಲಿ.
ಹಾ, ಹೆಸರು ಗೊತ್ತಿಲ್ವಾ?
ಹಲೋ
ಕದಂಬ ಕೆನ್ನಾಳು ವಿರುದ್ಧ SLN.
ರೇಡ್ ರೇಡ್ ಹೋಯ್ತಾರಲ್ಲ, ಹೆಸರು ಹೇಳ ಅವ್ರಿಗೆ.
ವೇಟ್ ಮಾಡ್ಬೇಕು, ಅವರು ಅನೌನ್ಸ್ ಮಾಡಿ ಅಂತಾರೆ, ನೀವು ವೇಟ್ ಮಾಡಿ ಅಂತಾರೆ.
ಹೇಳಮ್ಮ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಹೊಳಲಿನ ಎಚ್.ಎಸ್. ಯೋಗೇಶ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಹೊಳಲು ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಸ್ವಾಗತ.
3 ಈಚ್, 3-3ರಲ್ಲಿ ಪಂದ್ಯ.
ಅಯ್ಯಪ್ಪ.
ಶಿವಳ್ಳಿ ತಂಡದ ಜೋಗಿಯವರು, ರೈಟ್ ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರ ಜೋಗಿಯವರು ಸೂಪರ್ ರೈಡ್ ಮಾಡಿದ್ರೆ ನಿಮ್ಮ ಅಭಿಮಾನಿ ಬಳಗದ ವತಿಯಿಂದ ವಿಶೇಷ 1,000 ರೂಪಾಯಿ ಬಹುಮಾನ ಇದೆ.
ಬಾಲ ಹೋದ್ರೆ ಒಳ್ಳೆ ಕ್ಯಾಚ್.
ಅಯ್ಯಯ್ಯೋ.
ಉತ್ತಮವಾದಂತಹ ಟ್ಯಾಕಲ್, ಬೋನಸ್ ಅಂಕ ದೊಡ್ಡಯ್ಯ ಸ್ವಾಮಿ ತಂಡಕ್ಕೆ. ಹಾಗೆ ಒಂದು ಟ್ಯಾಕಲ್ ಪಾಯಿಂಟ್ ಶಿವಳ್ಳಿ.
ಹೊಳಲಿನ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಯೋಗೇಶ್ ಕುಮಾರ್ ಅವರು ಆಗಮಿಸಿದ್ದಾರೆ.
ಕಂಡ ಬಂದ ನಿದ್ದೆ ಪುರ್ಕ
ಅವರಿಗೆ ತುಂಬು ಹೃದಯದ ಹೊಳಲು ಗ್ರಾಮಸ್ಥರ ಪರವಾಗಿ ತುಂಬು ಹೃದಯ ರಾಮಾಂಜನೇಯ ಕಬಡ್ಡಿ ಕ್ಲಬ್ ವತಿಯಿಂದ ತುಂಬು ಹೃದಯದ ಸ್ವಾಗತ.
ಈ ತರ ಡೈ ಹೆಂಗ್ ಹೇಳ್ಕೊಟ್ಟಿದ್ರಲ್ಲ ಧ್ರುವ.
5-4ರಲ್ಲಿ ಪಂದ್ಯ, 1 ಅಂಕದ ಮುನ್ನಡೆಯಲ್ಲಿ ಶಿವಳ್ಳಿ ಲಯನ್ಸ್ ದೊಡ್ಡಯ್ಯ ಸ್ವಾಮಿ ತಂಡದ
ಬೇಡ, ಹಿಂದೆ ಆಡ ಕಾಲಕ್ಕೆ
ಮಂಜು. ಉತ್ತಮವಾದಂತಹ ಒಂದು ಪಾಯಿಂಟ್, 5 ಈಚ್, 5-5. ಶಿವಳ್ಳಿ ಲಯನ್ಸ್ ತಂಡದ ಜೆರ್ಸಿ ನಂಬರ್ 1.
ಬಿಡು, ತಗೋಬತ್ತಾನೆ ಪಾಯಿಂಟ. ಮೂರ್ ಜನ ಇದ್ದಾವೆ, ತಗೋಬತ್ತಾನೆ.
ಸೂಪರ್ ಗ್ರೌಂಡ್ ಆಗಿದೆ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಮಂಜು, ರೈಟ್ ಕಾರ್ನರ್ ಭಾಗದಲ್ಲಿ ಪ್ರಜ್ವಲ್. ಪ್ರಜ್ವಲ್ ಅವರಿಂದ ಉತ್ತಮವಾದಂತಹ ಟ್ಯಾಕಲ್, ಸೂಪರ್ ಟ್ಯಾಕಲ್,
ಕತ್ಗೆ ಬಿದ್ದಿ ಒದ್ದಾಡವ
ಸೂಪರ್ ಟ್ಯಾಕಲ್ ಹೋಗ್ಸಿದ 2 ಪಾಯಿಂಟ್.
ಅದ್ಭುತವಾದಂತಹ ಒಂದು ಹಿಡಿತವನ್ನು ಸಾಧಿಸಿಕೊಂಡಿದ್ದಾರೆ. 3 ಅಥವಾ ಅದಕ್ಕಿಂತ ಕಡಿಮೆ ಆಟಗಾರರನ್ನು ಹೊಂದಿದಂತಹ ಸಂದರ್ಭದಲ್ಲಿ ಪ್ರಜ್ವಲ್, ನೀವ್ ಯಾಕೆ ಹೊರಗಡೆ ಹೋಗೋದು? ಗ್ರೌಂಡ್ ಒಳಗೆ ಇರ್ಬೇಕು ನೀವು.
ಅವಮಾನ ಆಗ್ಬೇಕು ಅವ್ರಿಗೆ.
ದೊಡ್ಡಯ್ಯ ಸ್ವಾಮಿ ಕೋಚ ಮುದ್ದೇಗೌಡ್ರ ಕುಂದ್ಕೊಳ್ಳಿ ಕುಂದ್ಕೊಳ್ಳಿ ಕುಂದ್ಕೊಳ್ಳಿ, ಆಯ್ತು ನೀವು ಕುಂದ್ಕೊಳ್ಳಿ.
ಹಲೋ, ಸೆಕೆಂಡ್ ಹಾಫ್ ನೋಡು ಹೆಂಗ್ ಬರ್ತಾರೆ ಅಂತ.
ಸಮಾಧಾನ.
ಮುದ್ದಣ್ಣವ್ರೆ ಕುಂದ್ಕೊಳ್ಳಿ.
7-5,
ದಶು
ಎಷ್ಟು ಬಾಲ ಐತೆ ಕೆಲವು.
ಇದೇನೋ ಮರ ನೀನು?
ಬರೀ ಉರುಪ್ತಾನೆ.
ಏಯ್, ಆ ಕಡೆ ಕುರ್ಬೋ, ಆ ಕಡೆ ಕುರ್ಬ ಎಳ್ಳಿ ಬಟ್ಟೆ ಮೇಲೆ ನೋಡಿಲಿ.
7-5, 2 ಅಂಕದ ಮುನ್ನಡೆಯಲ್ಲಿ ದೊಡ್ಡಯ್ಯ ಸ್ವಾಮಿ ಹೊಳಲು
ಚೆಲ್ಲು ಚೆಲ್ಲು ಕೈಗೆ ಹಾಕಂಗೆ.
ಮಂಜು, ಮುಂದಿನ ಸಿದ್ಧತೆ ಹೇಳ್ಸಪ್ಪ.
ದಾಳಿಯಲ್ಲಿ ದರ್ಶನ್.
ಓ,
ಪ್ರಜ್ವಲ್ ಅವರಿಂದ ಟ್ಯಾಕಲ್ ಪ್ರಯತ್ನ ಇತ್ತು. ಜಂಪ್ ತೆಗೆದುಕೊಂಡು ಎಸ್ಕೇಪ್ ಆಗುವಂತಹ ಒಂದು ಸಂದರ್ಭದಲ್ಲಿ ಮಂಜು ಹಾಗೂ ಸಹಾಯಕರಲ್ಲಿ ಅದ್ಭುತವಾದಂತಹ ಒಂದು ಸಪೋರ್ಟ್ ನೀಡಿದ್ದಾರೆ.
ಏನಾದ್ರು ಪಾಸ್ ಆಗಿದೆ.
8-5. ಮುಂದಿನ ಪಂದ್ಯ ಕದಂಬ ಕೆನ್ನಾಳು ವಿರುದ್ಧ SLN Sathanur. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ.
ಹೆಂಗಿರ ಮುನ್ ಹೋಗಿಲ್ಲ ಯಾಕೆ?
ಬಲ್ಲನಹಳ್ಳಿ ಸುಭಾಷ್ ಅವರಿಗೆ ಹಿರೇಮಳ್ಳಿ ಕೃಷ್ಣಣ್ಣವರು ಊಟ ಅಂತ ಕೇಳ್ತಾ ಇದ್ರ.
ಎಲ್ಲ ಡಿಸೈಡ್ ಮಾಡಕ್ ಹೋಯ್ತದೆ.
ಹಿರೇಮಳ್ಳಿ ಟೀಮ್ ಇದೆಯಾ? ಅಲ್ಲ, ಪ್ರೈಸ್ ನೋಡಿ ನೀವೇ ಕಪ್ ನಿಮ್ದೆ, ಟೀಮ್ ಎಂಟ್ರಿ ಕೊಟ್ರ ಅಂತ.
ಅಲ್ಲ, ವೇದಿಕೆ ಎಡಭಾಗ ಮಹಿಳೆಯರಿಗೆ ಮೀಸಲಿಟ್ಟಿದೆ ಕಾರಣ 5 ಗಂಟೆ ಆದ್ಮೇಲೆ ಎಲ್ಲ ಈ ಕಡೆ ಬಂದ್ಬಿಡ್ಬೇಕು. ಇವಾಗ ಬಿಸಿಲು ಅಂದ್ಬಿಟ್ಟು ಆ ಕಡೆ ಕೂತ್ಕೊಂಡಿದ್ದೀರಿ, ದಯವಿಟ್ಟು 5 ಗಂಟೆ ಆದ್ಮೇಲೆ ಈ ಕಡೆ ಬಂದ್ಬಿಡ್ಬೇಕು.
ಹುಳ್ಳಿನಹಳ್ಳಿ ಮಂಚೇಗೌಡರವರು ಆಗಮಿಸಿದರೆ ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇವೆ. ಹಿರಿಯ ಕಬಡ್ಡಿ ಆಟಗಾರರು ಹುಳ್ಳಿನಹಳ್ಳಿ ಮಂಚೇಗೌಡರವರು ಈ ಒಂದು ಕಬಡ್ಡಿ ಪಂದ್ಯಗಳಿಗೆ ಆಗಮಿಸಿದ್ದಾರೆ.
ಹೌದಾ, ಜಂಪ್ ಚೆನ್ನಾಗಿ ಹೊಡಿತು. ಥರ್ಡ್ ಮ್ಯಾನ್ 9ನೇ ನಂಬರು.
ಒಂದು ಉತ್ತಮವಾದಂತಹ ಟ್ಯಾಕಲ್ ಶಿವಳ್ಳಿ ಲಾನ್ಸ್ ತಂಡದ ಆಟಗಾರರಿಂದ.
6-8.
8-6ರಲ್ಲಿ 2 ಅಂಕದ ಮುನ್ನಡೆಯಲ್ಲಿ ದೊಡ್ಡಯ್ಯ ಸ್ವಾಮಿ ಹೊಳಲು. ಚೇತನ್ ಅವರೇ, ಯಾರು ನೋಡ್ತಾ ಇದಾರೆ? ಯಾರು ಬೇಕು?
ಅಯ್ಯೋ,
ಉತ್ತಮವಾದಂತಹ ಟ್ಯಾಕಲ್.
ಪಟೇಲ ಒಂಚೂರು ಒಳ್ಳಿದ್ರೆ
ಮುದ್ದೆಯವರು ನೀರು ಕುಡಿತಾ ಇದ್ರೆ ನಮ್ಮ ದೊಡ್ಡಯ್ಯ ಸ್ವಾಮಿ ಹೊಳಲು ಆಟಗಾರರು ಎದುರಾಳಿ ಆಟಗಾರರಿಗೆ ನೀರು ಕುಡಿಸ್ತಾ ಇದ್ದಾರೆ. ಆಂಜನೇಯ ಗೆಳೆಯ ಬಳಗ ಹೊಳಲಿನ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಈ ಕಡೆ ಅದು ಹಾಕ್ಲಿಕ್ಕೆ ಕಳಿಕಾಕ ಇದ್ ಮಾಡು.
ಗೋಜಿ ಹೊಡ್ಕಂದಿರೋ ಕ್ಯಾಚ್ ಅದು. ನಿಂತ್ಕೊಬಿಟ್ಟ ಪ್ರಜು.
ಇದಕ್ಕೆ ಏನಾಯ್ತು?
ಪ್ರಜು ಹೊಡ್ಕಂದಿರೋ ಕ್ಯಾಚ್ ಕೊಟ್ಟು ಕಳ್ಸ್ಬಿಟ್ಟ ಅವನೇ.
ನವನೀತ ಟೆಂಟ್ ಹೌಸ್ ಕಡೆಯಿಂದಲೂ ಸಹ RMPMS director ಆಗಿರುವಂತಹ ಶ್ರೀಯುತ ಯೋಗೇಶ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಹೋಗ್ ನೀನೇ.
ಬಿಡ್ಲ ಬಿಡಿಯ
ಗುರುವರೇ, ಮುಂದಿನ ತಂಡ, ಮುಂದಿನ ತಂಡ
SLN Sathanur ವಿರುದ್ಧ ಕದಂ ಕೆನ್ನಾಳ್.
ಮರಡಿಪುರದಲ್ಲಿ ಚೆನ್ನಾಗಿ.
SLN Sathnur ಹಾಗೂ ಕೆಲ್ಲ ತಂಡವರು ಆದಷ್ಟು ಬೇಗ ಅಂಗಣವನ್ನು ಪ್ರವೇಶಿಸಬೇಕು.
ಸೂಪರ್ ಟೈಕಲ್.
ಈ ಪಂದ್ಯ ಮುಗಿದ ತಕ್ಷಣ ಆದಷ್ಟು ಬೇಗ ಅಂಗಣವನ್ನು ಪ್ರವೇಶಿಸಬೇಕು.
ಇಲ್ಲ, ಔಟ್ ಆಗಿಲ್ಲ, ಕೂತ್ಕೊಳ್ಳಿ ತುಷಾರ್, ಪ್ರಜ್ವಲ್ ಕೂತ್ಕೊಳ್ಳಿ, ನೀವು ಔಟ್ ಆಗಿರೋ
ಒಳ ಇಟ್ಕೊಂಡು ಬಿಡು.
ಕೂತ್ಕೊಳ್ಳ ಮುಂದೆ ಕೂತ್ಕೊಳ್ಳಿ ನೀವು. 10-8 ಒಂದು ಸೂಪರ್ ಟ್ಯಾಕಲ್ ಸೂಪರ್ ತೀರ್ಮಾನ ನೀಡಿದ್ದಾರೆ ಶಿವಳ್ಳಿ ತಂಡಕ್ಕೆ.
ಅಲ್ಲೇ
ಈ ಬಾರಿ ಅದ್ಭುತವಾದಂತಹ ಟ್ಯಾಕಲ್
ಬಂದು ನಿಂತ್ಕೋತಾನೆ.
ಇಲ್ಲಿ ಎರಡು ಸೇಫ್ ಸರ್, ಆಂಟಿ ಕ್ರಾಸ್ ಆಗಿರೋದ್ರಲ್ಲಿ ಎರಡು ಸೇಫ್ ಆಗಿದ್ದಾರೆ. 10-9.
ನಿಂತ್ಕೋತಾನೆ.
ಬರ್ತಾನೆ.
ಅವೆಲ್ಲ ಪಾಯಿಂಟು.
ಒಂದು ಅಂಕದ ಮುನ್ನಡೆಯಲ್ಲಿ
ಆ ಮೂಗ ಹೊಡೆದೋಗಿರೋದು.
ಸ್ಕೋರ್ 10 ಈಚ್. 10-10 ಸಮಬಲದ ಹೋರಾಟದಲ್ಲಿ ಪಂದ್ಯ.
ಯಾರು ಹೋಗಿ ಕೋಚ್ ಮಾಡ್ತಲ್ಲ ಬಡ್ಡಿ ಅವ ನೀವು ಎಲ್ಲ ಕಳ್ಳೆ ಕಾಯ್ತಿದ್ರೆ ಜಾಗ
10-10.
ಕಡೆ ವಾಪಸ್ಸು.
ಸುಭಾಷ್ ಸರ್, ಸ್ಕೋರ್ ಕರೆಕ್ಟ್ ಇದೆಯಾ?
ಅಣ್ಣ ಕೋಚ್ ಹೋಗಿರ್ದಿವ ಕಪ್ಪೆ.
ಥರ್ಡ್ ಮ್ಯಾನ್ ಒಯ್ದು 9ನೇ ನಂಬರ್ ಕಡೆ ಆಡ್ಕಂದ್ರೆ ಹೊಡ್ಕತಾನೆ ಇವ್ನು ವಾಪಸ್ ತಪ್ಪಬೇಕಷ್ಟೇ ಲೈನ್ ಮಾಡ್ಕೊಂಡು ಕಡೆ ವಾಪಸ್ಸು ಲೇ.
ಆಡುದಿಲ್ಲ ಅಂದ.
ಸೂಪರ್ ಆಗಿರುವ ಸಂದರ್ಭ 3 ಅಂಕದ ನಡುವೆ ಶಿವಳ್ಳಿ ತಂಡದ Jersey number 1
Super tackle, super tackle.
ಹಿಡ್ದಾಕ್ರಪ್ಪ ಇವನ.
11-10.
ಥರ್ಡ್ ಮ್ಯಾನ್ ತೊಡೆದ್ರೆ ಒಯ್ದ ಹೊಡ್ಕೊತಾನೆ 9ನೇ ನಂಬರು.
ಒಂದು ಅಂಕದ ಮುನ್ನಡೆಯಲ್ಲಿ ಶಿವಳ್ಳಿ ಲಯನ್ಸ್.
ಪಟೇಲ್ ಈಗ ಎಚ್ಚರ ಕಿತ್ಕೊಬಿಟ್ಟನೆ.
ಮೂರಿಯಾಲ್ ಹೊಡಿತಾನ ಅವನು.
ದರ್ಶು ಕ್ಯಾಚ್ ಹೊಡ್ಬಿಟ್ಟ.
ಎರಡು ಹೊಡ್ದ ಕಣ.
ಲೇ ಕರಡೆ ವಾಪಸ್ಸು ಮತ್ತೆ.
ಜಾಲಿ ಜಾಲಿ ದೊಡ್ಡ
ದಾಳಿ ಮಾಡಿ ಒಂದು 1001 ಶಂಭು ಕಡೆಯಿಂದ.
ಬಜರಂಗಿ ಆಡಿಲ್ವ ಇವರು ಮರಳಿಪುರ? ಇನ್ನೊಂದ ಬಜರಂಗಿ ಮರಳಿಪುರ ವಿರುದ್ಧ ಚೇತನ್ ಬಾಯ್ಸ್ ಬಡಕನಹಳ್ಳಿ. ಪಂದ್ಯದಲ್ಲಿ ಕೊಂಚ ಬದಲಾವಣೆ. ಬಜರಂಗಿ ಮರಳಿಪುರ ವಿರುದ್ಧ ಚೇತನ್ ಬಾಯ್ಸ್ ಬಡಕನಹಳ್ಳಿ. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ ತಮಗಿದು ಪ್ರಥಮ ಕರೆ.
ಆಗಿಲ್ಲ. ಏ ಕರಡೆ ಆಗಿಲ್ಲ. ಹಾ ಬಿಡು.
ಶ್ಯಾಮ್ ಸುಂದರ್ ಅವರು ವೇದಿಕೆ ಹತ್ರ ಬರ್ಬೇಕು. ಒಳಗಿನ ಶ್ಯಾಮ್ ಸುಂದರ್ ಅವರು ವೇದಿಕೆ ಹತ್ರ ಬರ್ಬೇಕು.
ಅಷ್ಟೊತ್ತಿಗೆ ಎಲ್ಲೋ ಉಸ್ತ ತಿಕ್ತಂಡಿಲಿ. ಯಪ್ಪ ಅದ್ನ ಕೊಡ್ತ. ಅಯ್ಯವ್ವ.
ಲಾಸ್ಟ್ 2 ಮಿನಿಟ್ಸ್ 4-2 ಇವ್ರಿಗಡೆ ಅವ್ರಿಗಡೆ.
ಗೆಲ್ತಿಕೊಂಬೋಣ.
ಐದು ಹೊತ್ಬಿಡ್ತಾನೆ ನೋಡಿ ಅವನು.
ಯಾವ್ದೇ ಕಾರಣಕ್ಕೆ ಹಿಡಿಬಾರ್ದು, ಇಲ್ಲ ಒಂದ್ ಕೊಟ್ಟು ಕಳ್ಸ್ಬಿಡಿ.
ನಮ್ಮೂರ ಕೊಟ್ರೆ ಮೂರ್ ನಾಲ್ಕು ಕೊಡೋಣ.
ಇವನು ಎದ್ಕೋರು ಮೂರು ನಾಲ್ಕು ಹೋಯ್ತಾರೆ.
ದರ್ಶು ಹೊಡ್ಬಿಡ್ತಾನೆ.
ಮುಟ್ಲೇಬಾರ್ದು.
ಹಂಗೆಲ್ಲ ಇದ್ದಾಗ ಹೇಳಂಗಾಗಿ ಹೊಡಿಯಂಗೆ ಇದ್ರೆ.
ಬಿಡು ಮೇಲೆ.
15-10, 5 ಅಂಕದ ಮುನ್ನಡೆಯಲ್ಲಿ ಶಿವಳ್ಳಿ ಲಯನ್ಸ್.
ಕುಡಿ.
ಫೇವರ್ ಆಫ್ ಶಿವಳ್ಳಿ, 5 ಅಂಕಗಳ ಮುನ್ನಡೆ ಶಿವಳ್ಳಿ.
ಮುಂದಿನ ಪಂದ್ಯ ಬಜರಂಗಿ ಮರಡಿಪುರ ವಿರುದ್ಧ ಚೇತನ್ ಬಾಯ್ಸ್ ಬಣಕನಹಳ್ಳಿ. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ. ಉತ್ತಮವಾದಂತಹ ಟ್ಯಾಕಲ್.
ರಜತ್ ದಾಳಿಯಲ್ಲಿ ವಿಫಲ, 1,000 ಕಳ್ಕೊಂಡಿದ್ದಾರೆ.
ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಔಟ್ ಆಚೆ ಬರ್ತೆ, ಒಳಗೆ ಬರ್ತಾನೆ
ಮುದ್ದೆ ಅವರೇ, ಮ್ಯಾಚ್ ಮುಕ್ತಾಯದ ಹಂತದಲ್ಲಿ.
ಥರ್ಡ್ ರೈಡ್ ಶಿವಳ್ಳಿ ಲಯನ್ಸ್ ತಂಡಕ್ಕೆ.
ಮಾಡು ಇಲ್ಲವೇ ಮಾಡಿ.
ಗುರುಣ ನೆಕ್ಸ್ಟ್ ಮುಂದಿನ ಪಂದ್ಯ.
ಇವಾಗಷ್ಟೇ ಕರೆದ್ರಣ್ಣ, ಬೇರೆ ಅಂತ ಅಂದ್ರು. ಬಜರಂಗಿ ಮರಡಿಪುರ ವಿರುದ್ಧ ಚೇತನ್ ಬಾಯ್ಸ್ ಬಣಕನಹಳ್ಳಿ.
ಮಣಿಪುರ.
ಮರಡಿಪುರ ಹಾಗೂ ಪುಣಕನಹಳ್ಳಿ ತಂಡಗಳು ಆದಷ್ಟು ಬೇಗ ಅಂಕಣವನ್ನು ಪ್ರವೇಶಿಸಬೇಕು. ಮರಡಿಪುರ ಹಾಗೂ ಪುಣಕನಹಳ್ಳಿ.
ದಾಳಿಯಲ್ಲಿ ಪ್ರಜ್ವಲ್, ಉತ್ತಮವಾದಂತಹ ದಾಳಿ. 2 ಅಂಕದ ಸೇರ್ಪಡೆ ಆಗ್ತಾ ಇದೆ ಹೊಳಲು ತಂಡಕ್ಕೆ. ಮ್ಯಾಚ್ ಓವರ್. ಈ ಪಂದ್ಯದಲ್ಲಿ ಶಿವಳ್ಳಿ ಲಯನ್ಸ್ ತಂಡ ವಿಜಯಶಾಲಿಯಾಗಿ ಮುಂದಿನ ಸುತ್ತಿಗೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಮುದ್ದೆಯವರ ಟೀಮ್ ಈ ಪಂದ್ಯದಲ್ಲಿ ಪರಾಜಿತಗೊಂಡಿದೆ. ಆದ್ರೂ ಅದ್ಭುತವಾದಂತಹ ಆಟವನ್ನು ಆಡಿದ್ದಾರೆ ಮುದ್ದೆಯವರೇ. ಬೇಜಾರಾಗಬೇಡಿ. ನೆನಪಿನ ಕಾಣಿಕೆಯನ್ನ ನಿಮ್ಮ ಟೀಮ್ ಅವರಿಗೆ.